Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾವು ಮಕ್ಕಳು ಜಾರು ಬಿದ್ದಾಗ ಅಥವಾ ಒಂದು ಸ್ವಲ್ಪ ಕೀವಾದಾಗ, ಗಾಯ ಆದಾಗ ಯಾವ ರೀತಿಯಾಗಿ ಮನೆಯಲ್ಲೇ ಔಷಧಿ ಮಾಡಬೇಕು ಅಂತ ನಾನು ನಮ್ಮ ಹೆಣ್ಮಕ್ಳಿಗೆ ಹೇಳ್ಕೊಡ್ತೇನೆ. ಇದು ಸಂಪೂರ್ಣವಾದ ಮನೆ ಔಷಧಿ. ಈಗ ನಾನು ಒಂದು ಮೂರ್ನಾಲ್ಕು ಸ್ಪೂನು ಕೊಕೊನೆಟ್ ಆಯಿಲ್ ತೊಗೊಂಡಿದ್ದೇನೆ. ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಸಾಕು. ಅದರೊಳಗೆ ಒಂದು ಹತ್ತರಿಂದ ಹನ್ನೆರಡು ಪೀಸ್ ಇರುತ್ತಲ್ವಾ, ಅದನ್ನು ಜಜ್ಜಿ ಹಾಕುವ. ಇದನ್ನು ಚೆನ್ನಾಗಿ ಜಜ್ಜಬೇಕು. ಒಂದು ಗಡ್ಡೆ ಬೆಳ್ಳುಳ್ಳಿ ಈ ರೀತಿಯಾಗಿ ಜಜ್ಜಬೇಕು. ಈ ಸಂಪೂರ್ಣವಾದ ಕಾದೆಣ್ಣೆಗೆ ಇದನ್ನು ಹಾಕುವ. ಅಲ್ಲಿ ನಾವು ತಯಾರು ಮಾಡಿದಂತಹ ಎಣ್ಣೆಯನ್ನೇ ಹಾಕ್ತಾ ಇದ್ದೇನೆ. ಒಂದು ಎರಡು ಎರಡೂವರೆ ಸ್ಪೂನ್ ಈ ಥರ ಹಾಕಿ ನಂತರ ಅದಕ್ಕೆ ಅರಿಶಿನ ಹಾಕಿದರೆ ಆಯಿತು. ಹತ್ತರಿಂದ ಹನ್ನೆರಡು ಕಾಳುಮೆಣಸು ತಗೊಂಡಿದ್ದೇನೆ. ಈಗ ಅದಕ್ಕೆ ಸುರಿಯುವ. ಆಲ್ರೆಡಿ ಎಣ್ಣೆ ಕುದೀತಾ ಇದೆ ಅಲ್ವಾ, ಇದಕ್ಕೆ ನಾನು ಆ ಬೆಳ್ಳುಳ್ಳಿ ಅಂದರೆ ಗಾರ್ಲಿಕ್ ಅಂತ ಕರೀತಾರಲ್ಲ, ಆ ಬೆಳ್ಳುಳ್ಳಿಯನ್ನು ಜಜ್ಜಿ ಚೆನ್ನಾಗಿ ಹಾಕಿದ್ದೇನೆ. ಈಗ ಕಾಳುಮೆಣಸು ಪೆಪ್ಪರನ್ನು ಹಾಕ್ತೇನೆ. ಮೆಣಸು ಕೂಡ ಹಾಕಿದ್ದೇನೆ. ಒಂದು ಸ್ಪೂನು ಅರಿಶಿನ ತಗೊಂಡಿದ್ದೇನೆ. ಆಯಿಲ್ ಇದೆಯಲ್ಲ, ಒಂದು ಸ್ಪೂನ್ ತಗೊಳ್ಳಿ ಸಾಕು. ನೀಮ್ ಆಯಿಲ್ ಇದೆಯಲ್ಲ, ಇದು ಅಂಗಡಿಯಲ್ಲಿ ಸಿಗುತ್ತೆ ನೀಮ್ ಆಯಿಲು. ಒಂದು ಸ್ಪೂನ್ ಅಷ್ಟು ಹಾಕಿದರೆ ಸಾಕಾಗುತ್ತೆ. ಈಗ ಅದನ್ನು ಹಾಕುವ. ಸ್ಪೂನ್ ನೀಮ್ ಆಯಿಲ್ ಅಂದರೆ ಬೇವಿನ ಎಣ್ಣೆ ತಗೊಂಡಿದ್ದೇನೆ. ಈಗ ಅದಕ್ಕೆ ಕುದಿಯುವ ಎಣ್ಣೆಗೆ ಇದನ್ನು ಹಾಕ್ತೇನೆ. ಇದು ಮೇನ್ ಇಂಗ್ರೀಡಿಯೆಂಟ್, ಇದು ಹೈ ಆಂಟಿಬಯೋಟಿಕ್. ನಾವು ಹಾಕೋದೆಲ್ಲವೂ ಹೈ ಆಂಟಿಬಯೋಟಿಕ್ಗೆ. ಇದರೊಳಗೆ ಅರಿಶಿನ, ಕಾಳುಮೆಣಸು, ಆಮೇಲೆ ಬೇವಿನ ಎಣ್ಣೆ, ಆಮೇಲೆ ಕೊಬ್ಬರಿ ಎಣ್ಣೆ ಎಲ್ಲ ಆಂಟಿಬಯೋಟಿಕ್. ಆದ್ದರಿಂದ ಮಳೆಗಾಲದಲ್ಲಿ ಅರಳು ಹುಣ್ಣಾದಾಗ, ಗಾಯ ಆದಾಗ, ಕೀವಾದಾಗ ಖಂಡಿತವಾಗ್ಲೂ ಈ ಒಂದು ಆಯಿಲು ನಿಮಗೆ ಸಹಾಯ ಮಾಡುತ್ತೆ, ಉಪಕಾರ ಮಾಡುತ್ತೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಇದು ಸಂಪೂರ್ಣ ಮನೆ ಔಷಧಿ ಅಷ್ಟೇ, ನಾವು ಇದರಿಂದ ಉಪಯೋಗ ಪಡ್ಕೊಂಡಿದ್ದೇವೆ. ಆಲ್ರೆಡಿ ಎಣ್ಣೆ ತಯಾರಾಗಿದೆ. ನೀಮ್ ಆಯಿಲ್ ಕೂಡ ಹಾಕಿ ಇದು ಕುದ್ದಿದೆ. ಒಂದರಿಂದ ಒಂದೂವರೆ ಸ್ಪೂನ್ ಕೊಕೊನೆಟ್ ಆಯಿಲ್ ಸಾಕು. ಬಹುಶಃ ಇದು ಕಾಲಿಗೆ ಅರಳು ಹುಣ್ಣಾದಾಗ, ಗಾಯ ಆದಾಗ, ಕೀವಾದಾಗ ಎಲ್ಲ ಆಂಟಿಬಯೋಟಿಕ್ ಅಲ್ವಾ, ನ್ಯಾಚುರಲ್ ಆಂಟಿಬಯೋಟಿಕ್ ಇವ ಇವೆಲ್ಲ. ಖಂಡಿತ ಇದನ್ನು ಒಂದು ಸೋಸಿಟ್ಕೊಂಡು ಒಂದು ಡಬ್ಬಿಲಿ ಹಾಕ್ಕೊಂಡ್ಬಿಟ್ರೆ ನಿಮ್ಗೆ ಒಂದು ಎರಡು ತಿಂಗಳ ತನಕ ಬರುತ್ತೆ. ಈ ವಿಡಿಯೋ ನಿಮಗೆ ತುಂಬ ಉಪಯೋಗ ಆಗುತ್ತೆ, ಹೆಣ್ಮಕ್ಳಿಗೆಲ್ಲ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಇದು ಸುಮಾರು ವರ್ಷದಿಂದ ನಾನು ಮಾಡ್ತಾ ಇದ್ದೇನೆ, ನನಗಿದು ಉಪಯೋಗ ಆಗಿದೆ ಅಲ್ವಾ. ನಾನು ಯಾವುದೇ ವಿಡಿಯೋಗಳನ್ನು ಹೆಣ್ಮಕ್ಳಿಗೆ ಹೇಳೋ ಮುಂದೆ ಮೊದಲು ನನಗೆ ಉಪಯೋಗ ಆಗಬೇಕಲ್ವಾ, ಆಮೇಲೆ ನಾನು ನಿಮಗೆ ಹೇಳೋದು. ಬಹುಶಃ ಈ ವಿಡಿಯೋ ನನಗೆ ತುಂಬಾ ಉಪಯೋಗ ಇದೆ. ಈ ಆಯಿಲು ನಿಮಗೂ ಉಪಯೋಗ ಆಗುತ್ತೆ, ಉಪಯೋಗ ಮಾಡ್ಕೊಳ್ಳಿ ಅನ್ನುವಂಥದ್ದೇ ನನ್ನ ಒಂದು ಭಾವನೆ. ಉಪಯೋಗ ಮಾಡ್ಕೊಳ್ತೀರಲ್ಲ ಬಹುಶಃ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.